ಇನ್ನು ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲ, ಲಾಭ, ರಾಜಕೀಯ ಕ್ಷೇತ್ರದವರಿಗೆ, ಸರ್ಕಾರಿ ಕ್ಷೇತ್ರದವರಿಗೆ ಲಾಭ, ಇದೆಲ್ಲ ತುಂಬ ಚೆನ್ನಾಗಿದೆ. ಬಂಧುಗಳಿಂದ ಲಾಭ, ಉತ್ತಮ ಒಡನಾಟ, ಇದೆಲ್ಲ ಅನುಕೂಲಕರವಾಗಿದೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಇದೆ. ಕಾರಣ ಜನ್ಮದಲ್ಲಿ ಮಾಂದ್ಯ ಸಂಚರಿಸುವಾಗ ತಲೆನೋವು, ತುಂಬ ಟೆನ್ಷನ್ನು, ಬೇಡದೇ ಇರತಕ್ಕಂಥ ಆಲೋಚನೆಗಳು ಮನಸ್ಸಿಗೆ ಬಂದ್ಬಿಡುತ್ತೆ. ಬೇಡ ಅಂದರೂ ಅದು ನಿಮಗೆ ಸುರುಳಿ ಸುತ್ತುತ್ತಾ ಇರುತ್ತೆ. ಈ ರೀತಿಯ ಒಂದು ತೊಡಕುಗಳಿದ್ದಾವೆ, ಸ್ವಲ್ಪ ಹುಷಾರು, ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ. ಉಳಿದ ಹಾಗೆ ಜನಪ್ರಿಯತೆ ಇದೆ. ನೀವು ಹೋಗತಕ್ಕಂಥ ಕೆಲಸ, ನೀವು ಮಾಡ್ತಕ್ಕಂಥ ಕೆಲಸ, ಇವುಗಳಲ್ಲಿ ಒಂದು ಪ್ರಶಂಸೆ, ಗೌರವ ಸಿಗುತ್ತೆ, ಹಿರಿಯರಿಂದ ಮಾನ್ಯತೆ ಸಿಗುತ್ತೆ. ಇದೆಲ್ಲ ಖಂಡಿತ ಇದ್ದೇ ಇದೆ. ಬಂಧುಗಳಿಂದಲೂ ಲಾಭ ಇದೆ. ಬುಧ ಲಾಭದಲ್ಲಿದ್ದಾಗ ಜನ್ಮಾಧಿಪತಿ ತುಂಬ ಸಹಾಯ ಮಾಡಿಕೊಡ್ತಾನೆ. ಬಂಧುಗಳಿಂದಲೇ ಸಹಕಾರ ಉಂಟಾಗ್ತಕ್ಕಂಥದ್ದು. ಸ್ನೇಹಿತರಿಂದ ಎಷ್ಟು ದಿನ ಇಲ್ಲದ್ದು ಯಾವುದೋ ಒಂದು ಮಾರ್ಗದರ್ಶನ ಮಾಡ್ತಾರೆ, ಅದರಿಂದ ನಿಮಗೆ ಲಾಭನೇ ಬಂದ್ಬಿಡುತ್ತೆ, ಅದು ನಿಮಗೆ ಹಿತ, ಖುಷಿ ಕೊಟ್ಬಿಡುತ್ತೆ. ಆ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಜಲಕ್ಷೇತ್ರಗಳಲ್ಲಿ ಲಾಭ, ಇದೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ವಾರದ ಅಂತ್ಯ ಭಾಗ ಗಮನಿಸೋಣ. ವಾರಾಂತ್ಯದಲ್ಲಿ ಧರ್ಮಶಾಸ್ತ್ರ, ಸದ್ವಿಚಾರಗಳ ಚಿಂತನೆ, ಅದು ಬುಧ ಮತ್ತು ಚಂದ್ರ ಒಟ್ಟಾಗಿದ್ದಾಗ ಶಾಸ್ತ್ರ ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಅವನು ಪ್ರಾಜ್ಞಶ್ಚ ಶಶಿ ಮೃದುವಾಕ್ ಅಂತ ಹೇಳಿದೆ. ಇವನು ಶಿಷ್ಟವಾಕ್ ಸತತ ಹಾಸ್ಯ ರುಚಿಜ್ಞ ಅಂತ. ಹಾಸ್ಯ, ಶಾಸ್ತ್ರ ಇವುಗಳ ಸಮ್ಮಿಲನವಾದರೆ ಮನಸ್ಸು ಹಿತವಾಗಿರ್ತದಲ್ಲ, ಆ ರೀತಿಯಲ್ಲಿ ಒಂದು ಪಾಂಡಿತ್ಯ, ಗೋಷ್ಠಿ ಇಂಥ ಕಡೆ ಎಲ್ಲೋ ಭಾಗವಹಿಸ್ತಕ್ಕಂಥದ್ದು, ಆ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಹಣಕಾಸಿನ ಸ್ತ್ರೀಯರ ವಿಚಾರದ ಸ್ವಲ್ಪ ಹುಷಾರಾಗಿರಬೇಕು ಹಣ ವಿಚಾರದಲ್ಲಿ. ಕಾರಣ ಧ ಈ ಒಂದು ವ್ಯಯಸ್ಥಾನದಲ್ಲಿ ಮಾಂದಿಯ ಸಂಚಾರ ಮತ್ತು ಕುಜ, ಕೇತು, ಧನಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಅಷ್ಟಮದಲ್ಲಿರೋದು, ಇದೆಲ್ಲ ಸ್ವಲ್ಪ ಹಣಕಾಸಿನ ತೊಂದರೆಗೆ ಒಳಪಡಿಸೋ ಸಾಧ್ಯತೆ ಇದೆ. ಸ್ತ್ರೀಯರು ಬಹಳ ಮುಖ್ಯವಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಕನ್ಯಾ ರಾಶಿಯವರು ಪ್ರಾರ್ಥನೆ ಏನಪ್ಪ ಅಂದರೆ, ಲಕ್ಷ್ಮೀ ಸನ್ನಿಧಾನಕ್ಕೆ ಸ್ವಲ್ಪ ಮೊಸರು, ದಧಿ ದಾನ ಅಂತಾರೆ ಇದನ್ನು. ಈ ಮೊಸರು ದಾನ ಮಾಡಿದ್ರೆ ತುಂಬ ಒಳ್ಳೆಯದು, ಇದನ್ನು ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.